ಕೆಲಸ ಮಾಡ ಬಿಟ್ಬಿಟ್ರೆ ಇಲ್ಲಿ ಆ ಹುಡುಗಿನ್ ನೋಡ್ಕೊಂಡ್ ಬಾಯಿ ತಕೊಂಡು ಏ ಅದ್ ನೋಡ್ಕೊಂಡಿತಿ ಮಾಡ್ತಾರೆ ಇಲ್ಲಿ ಮಾಡ್ತಾರ ಇರೋ ಕೆಲ್ಸ ಮಾಡಿ ಬಂದ್ರಿ ಏನು ಮಾಡ್ಬೇಕು ಏನ್ ಮಾಡ್ತೀಯೋ ಏನ್ ಮಾಡ್ತಿ ಚಲೋ ಹುಣಸೆ ಹಣ್ಣ ಕ್ವಾಲಿಟಿ ಹುಣಸೆ ಹಣ್ಣ ಅದ್ನ ಹೊಲದಾಗ ಒಣ ಹಾಕೋ ಅಂತಂದ್ರ ಅದನ್ನ ತಗೊಂಡೋಗಿ ಹೊಳೆಯಾಗ ಹಾಕಿ ಆಮೇಲೆ ಕೊಳತೋಗಿರೋ ಬಾಳೆಹಣ್ಣ ಅದ್ನ ಹೊಲದ ಹೊಲದಾಗ ಒಣ ಹಾಕಿ ಹೊಳೆಯಾಗ ಹಾಕು ಅಂತಂದ್ರ ಅದನ್ನ ತೊಗೊಂಡ್ ಬಂದ ಹೊಲದಾಗ ಒಣ ಹಾಕಿ ಚೊಲೋ ಹುಣಸಿ ಹಣ್ಣು ನರ್ಯಾಗ ಹಾಕಿ ನಗು ನೀನ್ ತೊಗೊಂಡ್ ಏನ್ ಮಾಡುದು ಅಂದ್ರಿ ಅದು ಲಗ್ ಐತಲ್ರಿ ಅದಕ್ಕ ಹುಣಸಿ ಹಣ್ಣು ಒಳಗ ಹಾಕಿದ್ರ ಆ ಉಳಿ ತಗೊಂಡು ಅವ್ರ್ ಲಗ್ಕ ಸಾಂಬಾರ್ ಮಾಡ್ತಾರ ಅಂತ ಏ ಅಲ್ಲೋ ಅವ್ರದ್ ಯಾರ್ದೋಗ್ ಮದ್ವಿ ಅವ್ರು ಉದ್ಧಾರ ಮಾಡಕ್ ಹೋಗಿ ನನ್ನ ಹಾಳು ಮಾಡೋ ಕ್ವಾಲಿಟಿ ಏ ಹಣ್ಣದ ಅದು ತೊಗೊಂಡು ಹೋಗೋದು ಹೊಲ್ಯಾಗ ಹಾಕಿದ್ರೆ ನಾನು ಫೈಕೊಬೇಕು ನೀನು ಮುಂದೆ ನಿಂತೋಗಲ್ಲ ಹಿಂಗೆ ಬೈತೀರಿ ನೀವು ಒಳ್ಳೆ ಮನೆ ಹೊಡೆಯೋದಾಯ್ತು ನೀವು ನಿಮ್ಮ ಹತ್ರ ಕೆಳ್ದನಾಗ ನೋಡಿರಿ ಹಿಂಗೆ ಮಾಡಿದ್ರೆ ಹೇ ಏನು ಏನು ಅಲ್ಲೋ ನಿನಗೆ ಪದೇ ಪದೇ ನಿನಗೆ ಅದೇ ಹೇಳಿದ್ನ ಹಾಂ ಯಾಕ ಅಲ್ಲ ಅವ್ನಗೆ ನಾ ಪಗಾರ ಕೊಡ್ತೀನಿ ನಾ ಪಗಾರ ಕೊಡ್ತೀನಿ ಅವ್ನ್ಗೆ ಹೊಡಿತೀನಿ ಹೊಡಿತೀನಿ ಏನು ಮಾಡ್ತೀನಿ ಅಂತ ಕೇಳಾಕ ನೀವು ಯಾರು ನೀವು ಯಾರ

ಸಾಗರ ಕೆಲಸ ಮಾಡಿ ಮಾಡಿ ಕೆಲಸ ಯಾವಾಗ ನೋಡಿದ್ರೆ ನನಗೆ ಕೆಲಸ ಇರ್ತಾರೆ ಇವರು ಅಲ್ಲ ಆ ಬೆಳ್ಳಗಿನ ಹುಡುಗಿ ಬಿಸ್ಲಾಗ ಕರಿ ಆಗೋದು ಬೇಡ ಯಾವುದ್ರೆ ಗಿಡದ ಕೆಳಗೆ ನೆರಳಾಗ ನಿಲ್ಲಿಸಿ ಬಂದ್ರೆ ನಮಗೊಂದು ಕುಣ್ಯ ಬರ್ತೈತ್ಲಾ ಇದೆಲ್ಲ ಧರ್ಮದ ಕೆಲಸ ಅಂದ್ರೆ ಏನು

ನೆರಳಾಗ ನಿಂತಾಳಲ್ಲ ಈಗ ನೆರಳಾಗ ನಿಂತಕ್ಕಿಂತ ನಾ ಇನ್ಯಾವ ನೆರಳಾಗಿ ನಿಲ್ಲಿಸ್ತೀವಿ ಈಗ ಹೋಗಿ ಮಾತಾಡ್ಬೇಕಲ್ಲ ನಾ ಹೆಂಗೆ ಮಾತಾಡ್ಸೋದು ಈಗ ಇಕ್ಕ ಬೇರೆ ನೋಡ್ಕೊಳ್ಳಲ್ಲ ಹೋ ನಾನು ಡೈರೆಕ್ಟಾಗಿ ಮಾತಾಡಿಸ್ ಅಲ್ಲ ನಾನೇ ಹೋದ್ರೆ ಡಿಗ್ನಿಟಿ ಕಮ್ಮಿ ಆಕಟ್ಟು ಹೋಗಬಾರದು ಆ ಈ ನೋಡು ಹಂಗೆ ಏನರೇ ಮಾಡಬೇಕಲ್ಲ ಏನು ಮಾಡೋದು ಅಲ್ಲ ಹಚ್ ಹಚ್ ಅಂತ ನಾಯಿ ಹೊಡೆದಂಗ್ ಸೌಂಡ್ ಕೊಡತ್ತಾಳ ಅಲ್ಲಿ ಯಾವ ನಾಯಿನೂ ಕಾಣಿಸ್ಬಲ್ತು ಇವನ್ ಹೆಂಗ್ ಕರಿಯೋದು ಡ್ರಾಪ್ ಮಾಡಪ್ಪ ಅಂತ ಕೇಳಿದ್ರೆ ಇವನ್ ಹೆಂಗ್ ಮಾಡ್ತಾನೆ ಅಲ್ಲ ನಾ ಡ್ರಾಪ್ ಕೇಳಿದ್ರೆ ಈಗ ಇಲ್ಲಿ ಹುಡ್ರು ಏನೇನೋ ಕೊಡಕ್ ಬರ್ತಾರ ಬಡ ಬಡ ಕೇಳೋದ ಬಡ ಈಗ ಹೆಂಗ್ ಕರಿಯೋದು ಇವನ್ನ ಡ್ರಾಪ್ ಕೊಡೋ ಅಂತ ನನ್ಗತಾಳ ನಂಗೆ ನನ್ಗೆ ನನಗೆ ಗೊತ್ತಿಲ್ಲ ಏನು ಇಲ್ಲ ಒಂದ್ ಕೆಲ್ಸ ಮಾಡು ನಾಲ್ ಅದಿನ ಗುರ್ತು ಮಾಡಾಕ ಅಂದಿರ್ಬೇಕು ನನಗ ನಾನಾ ಹೋಗು ಹೆಂಗಸರಿಗೆ ಸ್ವಲ್ಪ ಅಭಿಮಾನ ಜಾಸ್ತಿ ಅಲ್ಲ ಆ ನಾನ ಹೋಗದ್ರ ಆಯ್ತು ನೋಡ್ ಏನ್ರೀ ಮೇಡಂ ಏ ಏನ್ ಹಚ್ಚ ಹಚ್ಚ ಚೆನ್ನಾಗ್ತಿದ್ರಿ ನಾನು ನಾಯಿ ಓಡಸಾತಿದ್ದೆನ್ರಿ ಹುಡುಗಿ ಅಲ್ವಾ ಭಯ ನೋಡಿ ಎಲ್ಲಿ ಕಚ್ಚ ಬಿಡುತ್ತೆನೋ ಅಂತ ಅದಕ್ಕೆ ಹಚ್ಚ ಹಚ್ಚ ಚನಾತಿದಾರಿ ಇಕ್ಕೆ ಯಾಕೋ ನನಗೆ ಅಂದಂಗಿತ್ತು ಅಲ್ಲ ನೀ ಯಾಕೆ ಇಲ್ಲಿ ಬಂದ್ರಿ ಹಾ ನೀವ ಕರ್ದಿಲ್ಲಾ ಅದಕ್ಕ ಬನ್ನಿ ಇಲ್ಲಲ್ಲ ನಾ ಬರಿ ಹಚ್ ಹಚ್ ಅಂತಿದ್ದೆ ಅದೇನ್ ನಿಮ್ ಕರ್ದಂಗ ಕೇಳಿಸ್ತೇನ ಅನ್ಸ್ತೈತ್ರಿ ಹಂಗಲ್ಲ ಈಗ ನೀವು ನಾಯಿ ಓಡ್ಸಂತಿದ್ಲಾ ಹಚ್ ಹಚ್ತ ಪಾಪ ಎಲ್ರಿ ನೀವ್ ಹೇಳದಂಗ ನಿಮ್ ಕಡದ್ರ ಅದಕ್ಕಂತೇಳಿ ಆ ನಾಯಿ ಒಡ್ಸ ನಾ ಬನ್ನಿ ಸರಿ ನಿಮ್ದ ಎಲ್ಲೇನೆ ಡ್ರಾಪ್ ಮಾಡ್ಬೇಕೇನ್ರಿ ಬರ್ರಿ ನಾನೇ ಬಿಟ್ಟು ಬರ್ತೇನೆ ಇರ್ಬೇಕು ಇದ್ದಲ್ ನಾಯಿ ಇಂತ ಬಾಳ್ ನಾಯಿಗಳು ಬರ್ತಾವ್ರಿ ಬಾಳ್ ನಾಯಿ ನೋಡಿನ್ ಬಿಡ್ರಿ ನಾನು ಅಲ್ರಿ ಮೇಡಮ್ ಬರೇ ನಾಯಿ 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 ಅಂತ ಹೇಳೆ ಹಂಗ್ಯಾಕ್ ಮಾತಾಡ್ತೀರಿ ಇಲ್ಲಿ ಆದೂ ನಾಯಿ ಇಲ್ಲ ಹೋಗಿ ಬಿಡಿರಿ ಹಂಗಿದ್ರೆ ಈಗ ನಾನು ಡ್ರಾಪ್ ಕೊಡ್ತೀರಿ ನೀವು ಬಂತಾ ಆದಿಗೆ ಬಂತ ಹಾ 나 ಅದಕ್ಕೆ ಬಂದೆನ್ರಿ ಗೊತ್ತಿತ್ತು ನನಗೆ ಗೊತ್ತಿತ್ತು ನನಗೆ ಈ ಆಯಸ್ ಕಂತಿದ್ ಕಡೆ ಕಬ್ಬನ್ ಹೆಂಗ ಆಕರ್ಷಣೆ ಕೊಡುತ್ತ ಅಂತ ಹುಡುಗರು ಇದ್ ಕಡೆ ಹುಡುಗರು ಬರತabilecekလား ಗೊತ್ತಿತ್ತು ನನಗೆ ನೀವು ಬರ್ತೀರಿ ಅಂತ ಹೇಳಿ ಹಾ ಹಂಗಲ್ಲ ಏನಿಲ್ಲ ಬಿಡಿ ಈಗ ಓನ್ ನರಿ ಹ್ಹ ಇಲ್ಲ ಇಲ್ಲ நானೇ ಹೆಡ್ಕೊಂಡ್ತೀನಿ ನಿಮ್ಮ ಎಲ್ಲ ಐತ್ರಿ ಬೈಕ್ ಬಾ ಬೈಕ ಇಲ್ರಿ ಹ್ಹ ಐರಿ ಒಂದು ಕೆಲಸ ಮಾಡಿ ಅಂದ್ರೆ ನಾ ಲಗೇಜ್ ಇಂಗ ಒತ್ತೋತೀನ್ರೆ ಇನ್ನು ಹಣವಂತ್ರ ಕತೆ ಇಂಗ ಒತ್ತೋತೀನ್ರೆ ನಡಕೋ ಅಂತ ಇಬ್ರು ಹಂಗ ಹೋಗೋಣ್ರೆ ನಿಮ್ಮ ಡ್ರಾಪ್ ಮಾಡ್ತೇನೆ ನಾನು ನಡ್ಕೋತ ಆಮೇಲೆ ಇಬ್ರು ಕಷ್ಟ ಸುಖ ಎರಡು ಮಾತಾಡ್ಕೊಂಡು ಅಂತಲೋ ಅಲ್ಲ ಬೈಕ್ ಇಲ್ಲದೆ ಡ್ರಾಪ್ ಹೆಂಗ್ ಅಂತಾರಾ ಬೈಕ್ ಇಲ್ಲ ಅಂದ್ರೆ ಡ್ರಾಪ್ ಕೊಡೋಕೆ ಯಾಕೆ ಬಂದಿರಿ ನೀವು ನನಗೆ

ಬೈಕ್ ಇದ್ದಿದ್ರ ಆ ಮಾತಾ ಬೇರೆ ಇತ್ತು ಚಂದನ್ ಹುಡುಗಿ ಚಂದನ್ ಹುಡುಗಿ ಆಹಾ ಆಹಾ ಬಾ ಏನ್ ಮಾಡೋದು ಹುಳಿ ದ್ರಾಕ್ಷಿ ಅನ್ಕೋಬೇಕು ಕೈ ಸಿಗ್ಲಾರ್ದು ಹುಳಿ ಅನ್ಕೋಬೇಕು ಕೈಗೆ ಬಂದಿದ್ದು ಬಾಯಿಗೆ ಬರಲಿಲ್ಲ ಸಂಘ ಯಾ ಟಾಪ್ ಅವಕಾಶ ಯಾವಾಗಲೂ ಸಿಗಲ್ಲ ಟಿಕ್ ಆಗಲೇ ಬಾಯಿಗೆ ಹಾಕೋಬೇಕು ನನ್ನ ಶಿಷ್ಯ ನನ್ನ ಬಿಟ್ಟು ಚಲೋ ಹುಡುಗಿನ ಹಾಕೊಂಡು ಹೊರತಾ ಹಾ ಹಾ ಏನಪ್ಪಾ ಕала ಬಂತು ಏ ಸಂಘಾ ನೀನು ಬಿಡ್ತೀಯ ಅಂತ ಅನ್ಕೊಂಡೆನೇ ಬಾಯಿಗೆ ಐತು ಹೊಲ್ದಾಗ ಏ ಆ ಹುಡುಗಿ ಒಂದೇ ದಿನ

ಬಿಟ್ಬಿಡ್ರಿ ಸಾಕು ಏಯ್ ಅಲ್ಲೋ ಆ ಹುಡುಗಿ ಆ ಹುಡುಗಿನ ಡ್ರಾಪ್ ಕೊಡ್ತಿ ನಾವನ ದುಡಿಗಲ್ರಿಯ್ ಬಿಡ ಮಾಡ ಅಲ್ಲ ಆ ಹುಡುಗಿನ ಬೈಕ್ ನ ಕುಸ್ಕೊಂಡು ಮಗ ನನ್ನ ಮುಂದೆ ಆಕೆ ಹೆಗಲ್ ಇಡ್ಕೊಂಡು ಹಿಂಗ ಕಳ ತಾಗದಿ ಚಸ್ಮಾ ಬರ ಹಾಕೊಂಡ್ ನಾನು ಚಸ್ಮಾ ಹಾಕಬೇಕ ಚಸ್ಮಾ ಹಾಕಿ ಅವನು ಎತ್ತ ಒಡಿಯ

ದುಡಿಯ ಸೌಕಾಶ್ ಬಿದ್ದ್ರಿ ಎಲ್ರಿ ದುಡಿಯ್ರಿ ಮತ್ತೆಲ್ರ ನಿಮ್ಮನ್ನ ಡ್ರಾಪ್ ಕೊಡ್ಬೇಕೇನ್ರಿ ನಿನ್ನ ಕರ್ದಾರ್ದು நே இன்ன கருதூ பா நான் பானிபுரி கொடஸ் தீனி ননিলে নিদে তো বাহিৰে